ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ, ದಿವಂಗತ ಎಚ್.ಎಸ್. ದೊರೆಸ್ವಾಮಿ ಅವರಿಗೆ, ದಿವಂಗತ ಎಚ್.ಎಸ್. ದೊರೆಸ್ವಾಮಿ ಅವರಿಗೆ, ದಿವಂಗತ ಎಚ್.ಎಸ್. ದೊರೆಸ್ವಾಮಿ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ. ಬಂಧುಗಳೇ, ನಮ್ಮ ಅಹೋರಾತ್ರಿ ಧರಣಿ ಇಂದಿಗೆ 6 ದಿನಕ್ಕೆ ಕಾಲಿಟ್ಟಿದ್ದೀವಿ. 6 ದಿನ ಆದರೂ ಸಹ ನಮಗೆ ಇನ್ನ ನಮ್ಮ ಹಕ್ಕನ್ನು ನಾವು ಇನ್ನ ಪಡ್ಕೊಂಡಿಲ್ಲ. ಹಾಗಾಗಿ ಯಾರೋ ನಿನ್ನೆ ನನ್ನ ಕರೆದು ಕೇಳಿದ್ರು, ಏನಪ್ಪ ನೀವು 4-5 ದಿನಕ್ಕೆ ಬಂದು ಕೂತ್ಕೊಂಡು ಅಹೋರಾತ್ರಿ ಧರಣಿ ಮಾಡಿ ನೀವು ಬೇಡಿಕೆಗಳನ್ನ ಈಡೇರಿಸು ಅಂದ್ರೆ ಅಧಿಕಾರಿಗಳು ಏನು ಈಡೇರಿಸ್ತಾರೆ ಅಂತ ಕೇಳಿದ್ರು ನನಗೆ. ಅದಕ್ಕೆ ನಾನು ಅವ್ರಿಗೆ ಉತ್ತರ ಹೇಳಿದೆ, ಸ್ವಾಮಿ, ನಾವು ಈ ಹಿಂದೆ 2017ರಿಂದಲೂ ಸಹ ನಾವು ಪ್ರತಿಭಟನೆಯನ್ನ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಹೋದ್ ಸತಿ ಅಹೋರಾತ್ರಿ ಧರಣಿ ಕುತ್ಕೊಂಡಿದ್ದಾಗ ಇದೇ DC ಸಾಹೇಬರು ನಮ್ಮನ್ನು ಕರೆದು ಮನವೊಲಿಕೆ ಮಾಡಿ ರಾತ್ರಿ ಸಭೆ ನಡೆಸಿ ಈಗಲೇ ಬಸ್ ಕರೆಸ್ತೀನಿ, ತಾವು ಹೊರಟ್ಬಿಡಿ ಅಂತ ಕೇಳಿದ್ರು. ಅದಕ್ಕೆ ನಾವೆಲ್ಲ ಇಲ್ಲ ಸ್ವಾಮಿ, ನಾವಿವತ್ತು ಇಲ್ಲೇ ಇದ್ದು ನಾಳೆ ಹೋಗ್ತೀವಿ ಅಂತ ಹೇಳಿ ಹೇಳ್ದು. ಹೇಳಿದ್ವಾ ಇಲ್ವಪ್ಪ?
ಹೇಳಿದ್ರಿ, ಹೇಳಿದ್ರಿ.
ಹೇಳಿದ್ವಾ ಇಲ್ವಾ?
ಹೇಳಿದ್ದೀರಾ, ಹೇಳಿದ್ದೀರಾ.
ಹಾಗೆ ಇಲ್ಲಿ ಧರಣಿ ಕುತ್ಕೊಂಡಿದ್ದಾಗ್ಲೇನೆ ನಾವು ನಮ್ಮ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಕುಡಿಯುವ ನೀರು ಹಾಗೂ ಕರೆಂಟು, ಕುಡಿಯೋ ನೀರು ನಮ್ಮ ಮನೆಗೆ ಹಾಕೊಟ್ಟವ್ರೇನ್ರಪ್ಪ? ಬೀದಿಗೆ ಕರೆಂಟು, ನೀರು ಅಷ್ಟೇ ಮಾಡಿಕೊಟ್ಟಿರೋದು ನಮಗೆ. ಇನ್ನ ನಮಗೆ ಮೂಲಭೂತ ಹಕ್ಕುಗಳು ನಮಗೆ ಬಂದಿದಾವ?
ಇಲ್ಲ, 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 ಇಲ್ಲ.
ಹೇಳಿ ಜೋರಾಗೆ.
ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಹಾಗಾಗಿ ನಾವು ಇವ್ರು ಹೇಳ್ದಂತೆ ನಾವೆದ್ದೋದು. ಆಗ ಮಧುಗಿರಿ ದಂಡಾಧಿಕಾರಿಗಳು ನಮ್ಮನ್ನ ಸಭೆ ಕರೆದ್ರು. ಸಭೆ ಕರೆದು 3 ತಿಂಗಳು ಗಡುವು ಕೊಡಿ, ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟು ಕಳಿಸಿದ್ರು. ಬರೀ ರಾಜಕಾರಣಿಗಳು, ಕೆಲವು ರಾಜಕಾರಣಿಗಳು ಆಶ್ವಾಸನೆ ಕೊಡ್ತಾರೆ ಅನ್ಕೊಂಡಿದ್ದೆ ನಾವು. ಈ ಅಧಿಕಾರಿಗಳು ಸಹ ಭರವಸೆಯನ್ನ ಕೊಡಂಗಾದ್ರು. ಹಾಗಾಗಿ ಅದಾಗ್ತಿದ್ದಂಗೆ AC ಅವರು ಸಭೆ ಕರೆಸಿದ್ರು. AC ಅವರು ಸಭೆ ಕರೆಸಿ ಅಲ್ಲೂ ಸಹ ಸಭೆ ನಡೆಸಿ ತುರ್ತಾಗಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ ಹೇಳಿ ಹೇಳ್ ಕಳ್ಸಿದ್ರು. ಆಗ ಈ ನೊಂದ ಭೂಮಿ ವಸತಿ ರೈತರ ಕಡತಗಳನ್ನ ಒಬ್ಬ ಅಯೋಗ್ಯ ಅಧಿಕಾರಿ ಕಳೆದ್ಬಿಟ್ಟಿದ್ದ. ಅವನಿಗೆ ಏನ್ ಅನ್ಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ ಸ್ವಾಮಿ. ಇವರು ತಲೆಗೆ ಬಟ್ಟೆ ಕಾಣಿದಾರು, ಯಾರು ಹೇಳೋರು ಇಲ್ಲ, ಹರಿಜನ ಗಿರಿಜನ, ಇವ್ರದ್ದೇನ್ ಮಾಡಿದ್ರು ಯಾರು ಕೇಳಲ್ಲ ಅಂತೇಳಿ ಇದ್ ಮಾಡ್ಕೊಂಡಿದ್ದಾರೆ. ಹಾಗೆ ಬಲಾಢ್ಯರು ಈ ರಾಜಕಾರಣಿಗಳನ್ನ ಪತ್ರಗಳನ್ನ ಹೀಗೆ ಕಳೀತೀರ ಸ್ವಾಮಿ ನೀವು, ಇವ್ರನ್ನ ಕಡತಗಳನ್ನ ಕಳೆದಿದ್ದೀವಿ ಅಂತ ಹೇಳಿ ಹೇಳಿದ್ರು. ಅವ್ರಿಗೆ ಇದುವರೆಗೂ ಯಾವುದೇ ಕ್ರಮ ವಹಿಸಿಲ್ಲ. ಈ ಅಹೋರಾತ್ರಿ ಧರಣಿಗೆ ಆ ಕಡತಗಳನ್ನ ತರಬೇಕಾಗಿ ಮನವಿ ಮಾಡ್ಕೊತಿದ್ದೀವಿ. ಹಾಗೆ ಅಷ್ಟಕ್ಕೆ ನಮ್ಮ ಸಮಿತಿ ಸುಮ್ಮನಾಗ್ಲಿಲ್ಲ. ಮತ್ತೆ ಮಧುಗಿರಿಯಲ್ಲಿ 18/12/2024ರಂದು ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು ಅಲ್ವಪ್ಪ?
ಅನ್ಕೊಂಡಿದ್ವಿ, ಬಂದಿದ್ವಿ.
ನೀವು ಬಂದಿದ್ರ ಬಂದಿಲ್ವಾ? ಹಾಗೆ ತುಮಕೂರು ಗೇಟಿಂದ ಹಿಡಿದು ಮಧುಗಿರಿ ಬಸ್ ಸ್ಟ್ಯಾಂಡು, ಹಾಗೆ ಕೋರ್ಟ್ ಮುಖಾಂತರ ಮಧುಗಿರಿ ತಾಲೂಕು ಆಡಳಿತವನ್ನ ತಲುಪ್ದು. ಆಗ ನಿಮ್ಮಿಂದನೇ ಏನು ಉತ್ತರ ಕೊಟ್ರಪ್ಪ ಅವರು? ದಂಡ
ನಾವೆಲ್ಲ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಕಳ್ಸಿದ್ರು.
ನೋಡಿ ದಂಡಾಧಿಕಾರಿಗಳೇ, ನೀವು
ಇದುವರೆಗಾಗಿ ಏನು ಇದ್ ಮಾಡಿಲ್ಲ.
ಆಡಿರ್ತಕ್ಕಂಥ ಮಾತು ಅವತ್ತು ನಮ್ಮ ಸಮಿತಿಯವರು ಆಗ್ರಹ ಪತ್ರ ಕೊಟ್ಟಾಗ ತಾವು ಆಡಿದಂಥ ಮಾತು 3 ತಿಂಗಳೊಳಗೆ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆಯನ್ನ ಕೊಟ್ರೆ, ನೀವು ಆಶ್ವಾಸನೆ ಕೊಟ್ರೆ, ಹಾಗೆ ನಿಮ್ಗೇನ ಅದು ಜ್ಞಾಪಕ ಇಲ್ಲ ಅಂದ್ರೆ ರಾಜಾರೋಷ್ಟಾಗಿ ಸಭೆ ಕರೀರಿ, ಜನಸಮ್ಮುಖದಲ್ಲೇ ಸಭೆ ಕರೀರಿ. ನಮ್ಮ ಹತ್ರ ವಿಡಿಯೋ ಕ್ಲಿಪ್ಪು ಇದೆ, ಆಡಿಯೋ ಕ್ಲಿಪ್ಪು ಇದೆ, ಈ ಜನರ ಸಮ್ಮುಖದಲ್ಲೇ ಹಾಕ್ತೀವಿ. ಹಾಗಾಗಿ ಎಷ್ಟು ತಿಂಗಳಾಯ್ತಪ್ಪ ಅವ್ರು ಹೇಳಿ? 3ರಿಂದ 4 ತಿಂಗಳಾದ್ರೂ ಸಹ ಇದ್ರ ಬಗ್ಗೆ ಗಮನನೇ ಹರಿಸ್ಲಿಲ್ಲ. ನಮ್ಗೆ ಬೇಡಿಕೆಗಳು ಈಡೇರ್ಲಿಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು?
ನಾವು ಧರಣಿ ಹೋರಾಟ ಮಾಡ್ತಾನೆ ಇರ್ಬೇಕು.
ಈ ಏನ್ ಮಾಡ್ಬೇಕಮ್ಮ ಹೇಳ್ರಿ?
ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ, ಅನಿರ್ದಿಷ್ಟ ಕಾಲ.
ನಾವು ಧರಣಿಯನ್ನು ಮಾಡ್ತಾನೆ ಇರ್ತೀವಿ. ನಮ್ ನ್ಯಾಯ ಹಕ್ಕುಪತ್ರ ಸಿಗೋವರೆಗೂ ನಾವ್ ಇಲ್ಲಿಂದ ಎದ್ದೋಗೋದಿಲ್ಲ.
ನಾವು ಹಿಂದ್ ಸರಿಯ ಅಂತ ಪ್ರಶ್ನೆನೇ ಇಲ್ಲ. ನಮ್ಮ ನ್ಯಾಯ ಸಿಗೋವರೆಗೂ ನಾವು ಧರಣಿ ಮಾತ್ರ ಬಿಡಂಗಿಲ್ಲ.
ಅಧಿಕಾರಿಗಳು DC AC ಎಲ್ಲ ಬಂದು ಹೇಳೋವರೆಗೂ, ನಮ್ಗಲ್ಲಿ ಕೆಲಸ ಆಗೋವರೆಗೂ ನಾವು ಧರಣಿ ಕೈ ಬಿಡೋದಿಲ್ಲ.
ಇಲ್ಲ.
ಹಾಗೆ ನಾವು ಈ ಜಡ್ಗತ್ತಿರೋ ತಾಲೂಕು ಆಡಳಿತಕ್ಕೆ ತಮಟೆ ಇವತ್ತೇನು ಹೊಡಿತಾ ಇಲ್ಲ ಸ್ವಾಮಿ, ನಾವು ಇಲ್ಲಿಗೆ ಬಂದು ಇವಾಗ 6 ದಿನಕ್ಕೆ ನಾವು ತಮಟೆ ಹೊಡಿತಾ ಇದೀವ.
ಇಲ್ಲ,
ನಾವು 2017ರಿಂದನೂ ನಿಮ್ಗೆ ಬೇಡಿಕೆಗಳು ಈಡೇರಿಸಿ ಅಂತೇಳಿ ತಮ್ಗೆ ಹೊಡಿತಲೇ ಇದ್ದೀವಿ.
ಹೊಡಿತಾನೆ ಇದ್ದೀವಿ.
ಇನ್ನೂ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು ಹೇಳಿ ಸ್ವಾಮಿ ನಿಮ್ಗೆ?
ಅವ್ರು ಕ್ಯಾಬ್ನ ಇದ್ರೆ ಅಲ್ವಾ ಎತ್ತೆತ್ಕೊಳಕ್ಕೆ? ಇವತ್ತಿಂದು ನಾಳೆ ಎದ್ದೋಳೋದಕ್ಕೆಲ್ಲ ಜ್ಞಾಪಕ ಇರಲ್ಲ.
ಹಾಗೆ ಅದಾಯ್ತು ಅಂತೇಳಿ ತಿರ್ಗಾ ಅಷ್ಟಕ್ಕೆ ನಮ್ಮ ಸಮಿತಿಯವರು ಸುಮ್ಮನೆ ಆದ್ವಾ ಸ್ವಾಮಿ?
ಇಲ್ಲ,
ತಿರ್ಗಾ ನಾವು ಕೊರಟಗೆರೆ ಜಿಲ್ಲಾಡಳಿತಕ್ಕೆ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡಿದ್ವಾ ಇಲ್ವಾ ಸ್ವಾಮಿ?
ಮಾಡ್ತಾ ಇದ್ವಿ.
ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ KSRTC bus stand ಇಂದ ಹಿಡಿದು ತಾಲೂಕು ಆಫೀಸ್ವರೆಗೂ ಪಾದಯಾತ್ರೆಯಲ್ಲಿ ಈ ನೊಂದ ಬಡ ಕುಟುಂಬಗಳು ಪಾದಯಾತ್ರೆ ಮೂಲಕ ಬಿಸಿಲಲ್ಲಿ ಹೋದ.
ತಾಲೂಕ್ ಆಫೀಸ್ ಹತ್ರ ಹೋರಾಟ ನಡ್ಸ್ಕೊಂಡು ಹೋಗ್ತಾನೆ ಇದ್ವಿ.
ಹೌದು, ಹೋರಾಟನ ನಡೆಸ್ತಾ
ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ದೀವಿ.
ಈಗಿರ್ತಕ್ಕಂತಹ ದಂಡಾಧಿಕಾರಿಗಳು ಅತಿ ಶೀಘ್ರದಲ್ಲೇ ತುರ್ತಾಗಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತೇಳಿ ತಿಳಿಸ್ಕಳ್ಸಿದ್ರು. ತಿಳಿಸಿದ್ರು ಅಲ್ವಾ ಸ್ವಾಮಿ?
ತಿಳಿಸ್ಕೊಟ್ ಕಳ್ಸಿದ್ರು.
ಅದೇನ ನಿಮಗೆ ಗ್ಯಾಪ್ಲಿಕ್ಕಿಲ್ಲ ಅಂದ್ರೆ ನಮ್ಮ ಮೀಡಿಯಾ ಸಂಗಾತಿಗಳು ಹಾಗೆ ಪತ್ರಕರ್ತರು ಮುತ್ತು ಮುತ್ತು ಬರ್ದಂಗೆ ಬರ್ದಿದ್ದಾರೆ, ನಿಮ್ಮ ಪದಗಳನ್ನ ಇಂಗಡಿಸಿ ಹೊರತುಪಡಿಸಿದ್ದಾರೆ. ಏನ್ ಸ್ವಾಮಿ, ಅದು ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಬನ್ನಿ, ಈ ಗ್ಲಾಸ್ ಹೌಸ್ ಅಲ್ಲೋ ಇಲ್ಲ ಈ ಜನಸಮ್ಮುಖದಲ್ಲೋ ಕರೀರಿ. ನಮ್ಮ ಹತ್ರ ವಿಡಿಯೋ ಕ್ಲಿಪ್ಪು ಆಡಿಯೋ ಕ್ಲಿಪ್ಪು ಲಭ್ಯವಿದೆ. ನೀವು ಹೇಳಿರ್ತಕ್ಕಂತಹ ಭರವಸೆ, ಈ ಬಡವ್ರಿಗೆ ಕೊಟ್ಟಿರ್ತಕ್ಕಂತಹ ಮಾತುಗಳನ್ನ ತಾವು ನಡ್ಸ್ಕೊಬೇಕು. ನಡ್ಸ್ಕೊಬೇಕಾ ಬೇಡವಪ್ಪ?
ನಡ್ಕೋಬೇಕು,
ಇವ್ರಿಗೆ ಏನಂತ ಹೇಳ್ಬೇಕು ಹೇಳಿ?
ನಾಚಿಕೆ ಪಡ್ಬೇಕು ಇವ್ರಿಗೆ.
ನಾಟಕ ಪಡ್ಬೇಕು ಅವ್ರು ಅವ್ರ ಜನ್ಮಕ್ಕೆ.
ನಾಚಿಕೆ, ಮಾನ, ಮರ್ಯಾದೆ ಇಲ್ಲ ಇವ್ರಿಗೆ. ಯಾವುದೇ ರೀತಿಯಾಗಿ ಬಡವರ ಸಮಸ್ಯೆ ಬಗೆಹರಿಸಂತ ಅಧಿಕಾರಿಗಳು ಸ್ಪಂದಿಸುವುದಿಲ್ಲ. ಇದು ಅಹೋರಾತ್ರಿ ಅನಿರ್ದಿಷ್ಟ ಕಾಲ ಧರಣಿ ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಬಿಡಂಗಿಲ್ಲ ನಾವು ಧರಣಿನ.
ಅದಕ್ಕೆ ಮಧುಗಿರಿ ತಾಲೂಕಿಗೆ, ತಾಲೂಕು ಆಡಳಿತಕ್ಕೆ, ಕೊರಟಗೆರೆ ತಾಲೂಕು ಆಡಳಿತಕ್ಕೆ ಧಿಕ್ಕಾರ ಇಕ್ಬೇಕೋ ಬೇಡವಾ?
ಧಿಕ್ಕಾರ ಮಾಡೇ ಮಾಡ್ತೀವಿ ನಾವು.
ಮಧುಗಿರಿ ತಹಸೀಲ್ದಾರ್ ಅವರಿಗೆ ಹೇಳಿ ಧಿಕ್ಕಾರ, ಮಧುಗಿರಿ AC ರವರಿಗೆ ಹೇಳಿ ಧಿಕ್ಕಾರ, ಕೊರಟಗೆರೆ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಕೊರಟಗೆರೆ ತಹಸೀಲ್ದಾರ್ ಅವರಿಗೆ ಹೇಳಿ ಧಿಕ್ಕಾರ. ಬಂಧುಗಳೇ, ನಾವು ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ತಿರ್ಗಾ ನಮ್ಮ ಸಮಿತಿಯವರು ಮತ್ತೆ ತುಮಕೂರಿನಲ್ಲಿ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ಹಮ್ಮಿಕೊಂಡು ದಿನಾಂಕ 31/1/2025 ಸಂದರ್ಭದಲ್ಲಿ ಟೌನ್ ಹಾಲ್ ಸರ್ಕಲ್ನಿಂದ ಬಸ್ ಸ್ಟ್ಯಾಂಡ್ ಮುಖಾಂತರ ಕೋಟೆ ಆಂಜನೇಯ ಸ್ವಾಮಿ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮಗೆ ಹೋರಾಟ ಪಾದಯಾತ್ರೆ ಮೂಲಕ ಸೇರಲಾಯ್ತು. ಬಂದಿದ್ವಾ ಬಂದಿಲ್ವಾ ಅಲ್ಲಿಗೆ?
ಬಂದಿದ್ದೀವಿ ಸ್ವಾಮಿ, ಬಂದಿದ್ದೀವಿ.
ನಿಮಗೆ ಗ್ಯಾಪ್ಲಿಕ್ಕಿದೆಯಾ?
ನಮಗೆ ಯಾಕೆ ಮಕ್ಕಳು ಮರಿ ಎಲ್ಲ
ಕರ್ಕೊಂಡು ಬಿಸ್ಲಾಗೆ ನಡ್ಕೊಂಡು ಕೂಳು ನೀರ್ ಇಲ್ದಂಗ್ ಬಂದು ಇಲ್ಲಿ ಬಿಸ್ಲಾಗ ಕೂತ್ಕೊಂಡು ಧರಣಿ ಮಾಡಿರೋದು ನಮಗೂ ಗೊತ್ತೈತೆ.
ನಾವೇನ್ ಇವತ್ತು ಬಂದು ಏಕಾಏಕಿ ಬಂದು ಇಲ್ಲಿ ಶೆಡ್ ಹಾಕಿ ಧರಣಿ ಮಾಡ್ತಾ ಇದೀವಾ?
ಇಲ್ಲ ಇಲ್ಲ ಇಲ್ಲ, ಮಾಡ್ತಾನೆ ಇದ್ದೀವಿ ನಾವು ಹೋರಾಟ.
ನಾವು ಸತತವಾಗಿ ಈ ನೊಂದ ಬಡ ಕುಟುಂಬಗಳಿಗೆ ಸತತವಾಗಿ ನಮ್ಮ ಸಮಿತಿ ಪತ್ರದ ಮುಖೇನ ಸುಮಾರು ಪತ್ರಗಳನ್ನ ತಮಗೆ ತಿಳಿಸಿದೆ. ಹಾಗಾಗಿ ಅಹೋರಾತ್ರಿ ಧರಣಿಯನ್ನ ದಿನಾಂಕ 21/4/2025ರಂದು ಸೋಮವಾರ, ಇಂದಿಗೆ ಎಷ್ಟು ದಿನ ಆಯ್ತು?
6 ದಿನ ಆಯ್ತು.
6 ದಿನ ಆಯ್ತು. 6 ದಿನ ಆದ್ರೂ ಸಹ ನಮ್ಗೆ ಉಡಾಪೆ ಮಾತುಗಳೇ ಆನ್ಸರ್ ಕೊಡ್ತಾ ಇದ್ದಾರೆ. ಈ ಯಾವ್ದನ್ನ ಬಗೆಹರಿದಿದ್ಯಾ ಸ್ವಾಮಿ?
ಇಲ್ಲ ಇಲ್ಲ, ಏನು ಬಗೆಹರ್ದಿಲ್ಲ.
ನಮಗೆ ಬಗೆಹರಿಯೋವರೆಗೂ ನಾವೇನ್ ಮಾಡ್ಬೇಕು?
ಎದ್ದೇಳಲ್ಲ, ಕೂತ್ಕೊಂತೀವಿ ಧರಣಿನ.
ಮತ್ತೊಂದ್ಸಾರಿ ಹೇಳಿ.
ನಾವು ಧರಣಿ ಕೈ ಬಿಡಲ್ಲ, ನಮ್ ಕೆಲಸ ಆಗೋರ್ಗು ನಾವು ಧರಣಿ ಕೈ
ಬಿಡಲ್ಲ.
ಹಾಗೆ ಸಮಾಜ ಕಲ್ಯಾಣ ಇಲಾಖೆಯವರು ಬಂದಿದ್ರು, ಮಕ್ಕಳನ್ನ ನೀವು ಇಲ್ಲಿ ಧರಣಿ ಕರ್ಕೊಂಡ್ ಬರ್ಬೇಡಿ ಅಂತ ಹೇಳಿದ್ರು. ಪಾಪ ತಾವು ಹೇಳಿದ ಮಾತು ನಮಗೂ ತಿಳಿದಿದೆ. ಅಲ್ಲೇನು ಪಾಪ ಬಂಗ್ಲೆಲಿಲ್ಲ ಸ್ವಾಮಿ ಅವರು, ಬಂಗ್ಲೆಲಿದ್ದೀರಾ ಅಲ್ಲಿ ನೀವು?
ಇಲ್ಲಪ್ಪ, ನಾವ್ ಯಾವ ಬಂಗ್ಲೆಗೂ ಇಲ್ಲ.
ಅಲ್ಲಿ ಬೆಂಕಿ ಬಿದ್ದಾಗ, ಹಾವು ಮನೆಗೆ ನುಗ್ದಾಗ, ಕರಡಿ ಬಂದಾಗ ಎಲ್ಲೋಗಿದ್ರಿ ಸ್ವಾಮಿ ನಾವು? ಅವತ್ತೆಲ್ಲೋಗಿದ್ರಿ ಇವರು? ಇವತ್ತು ಇಲ್ಲಿ ನಮ್ಮ ಮಕ್ಕಳನ್ನ ಪಡ್ಕೊಳಕ್ ಬಂದ್ರೆ ನಮಗೆ ಒಕ್ಲೆಪ್ಸೋ ಕೆಲಸವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ನಮ್ಮ ಹಕ್ಕುಗಳನ್ನ ಪಡ್ಕೊಂಡು ಹೋಗೋವರೆಗೂ ಏನ್ ಮಾಡ್ತೀವಿ?
ಧರಣಿ ಮಾಡ್ತೀವಿ, ಹೋರಾಟ ಧರಣಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ,
ಮತ್ತೊಂದ್ಸಾರಿ ಹೇಳಿ, ಅಹೋರಾತ್ರಿ ಧರಣಿ ಇಲ್ಲೇ ಸತ್ತೋದ್ರು ಸಹ ನಾವು ಮಾಡೇ ಮಾಡ್ತೀವಿ.
ಮಾಡ್ತೀವಿ, ಇಲ್ಲೇ ಮಾಡ್ತೀವಿ.
ನಿನ್ನೆ ಹೇಳಿದೆ ನಾನು, 5 ದಿನ ಅಲ್ಲ, 50 ದಿನ ಆಗ್ಲಿ, 500 ದಿನ ಆಗ್ಲಿ ಅಂತ. ಇವತ್ತು ಹೇಳ್ತಾ ಇದ್ದೀನಿ, 6 ದಿನ ಅಲ್ಲ, 6 ವರ್ಷ ಆಗ್ಲಿ ನಮ್ಮ
10 ವರ್ಷ ಆದ್ರೂ ನಾವು ಧರಣಿ ಕೈ ಬಿಡೋದಿಲ್ಲ.
ಧರಣಿಯನ್ನ ಬಿಡೋದಿಲ್ಲ. ಹಾಗಾಗಿ ನಿನ್ನೆ ಇಲ್ಲಿ ನೊಂದ ಪಾಪ ಹುಷಾರಿಲ್ಲ, BP low ಆಗಿದೆ, ಉರಿಯ ಬಿಸಿಲಿಗೆ ತತ್ತರಿಸಿ ಬಂದು ಹೋಗಿದ್ದಾರೆ ಈ ಬಡಜನ. ಹಾಗಾಗಿ ಕಣ್ಣಲ್ಲಿ ನೀರು ಬಂತು ಸ್ವಾಮಿ. ನಿನ್ನೆ ಇಲ್ಲೇ ಡಾಕ್ಟರ್ ಬಂದು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಹೋಗಿದ್ದಾರೆ. ಹಾಗೆ ಮತ್ತೊಂದು ವಿಚಾರ ತಮ್ಮ ಗಮನಕ್ಕೆ ತರಬೇಕಾಗ್ತದೆ. ಯಾರನ್ನ ಮಿನಿಸ್ಟರ್ ಬರ್ತಾರೆ ಅಂದ್ರೆ ರೋಡ್ಗಳು ಹೆಂಗ್ ಮಡಿಕೊಂತಾರೆ ಸ್ವಾಮಿ?
ಅನ್ಕೊಂಡಿರ್ತಾರೆ.
ಯಾರನ್ನ ಗೂಟದ ಕಾರುಗಳು ಬರ್ತಾವೆ ಅಂದ್ರೆ ರೋಡ್ನಾಗ ಗುಡ್ಸಿ
ರೋಡ್ ಎಲ್ಲ ಗುಡ್ಸಿ ಆಗ್ಲೇ ಆ ಕ್ಷಣನೇ ಬುಲ್ಡೋಸರ್ ಕಳ್ಸಿ ಎಲ್ಲ ನೆಲ ಸಮ ಮಾಡಿ ರೋಡಿಗೆಲ್ಲ ಟೈರು ಬೀದಿ ಬೀದಿಗೂ ಬಣ್ಣ ಹೊಡಿಸ್ತೀರಾ. ಈಗ 6 ದಿನದಿಂದ ಇಲ್ಲೇ ಕೂತು ಅವಾಗ ಬಡ ಜನಗಳು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ?
ಅಲ್ಲ ಸ್ವಾಮಿ.
ಅವಾಗ ಮಕ್ಳು ಮರಿ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅವಾಗ ವಯಸ್ಸಾದವರು ಅಂಗವಿಕಲರು ಅವಾಗ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅವಾಗ ರಾಜಕಾರಣಿಗಳು ಬಂದು ಒಂದು ಕ್ಷಣ ಒಂದು ಗಂಟೆಗೆಲ್ಲ ಮಾಡ್ಕೊಂಡು ಕಾರ್ಯನಿರತರಾಗ್ದಿರಲ್ವಾ?
ಈಗ 6 ದಿನದಿಂದ ಇಲ್ಲೇ ಆಹಾರ ಹತ್ರ ಧರಣಿ ಮಾಡಿಸ್ತಾ ಇದೀವಲ್ವಾ, ಅದ್ ಕಾಣಿಸ್ತಾ ಇಲ್ವಾ ಅಧಿಕಾರಿಗಳ ನಿಮಗೆ? ಅದ್ ಕಾಣ್ತಾ ಇಲ್ವಾ ಕಣ್ಣಿಗೆ? ಬಡ ಜನಗಳ ಗೋಲ್ ಕಾಣಿಸ್ತಾ ಇಲ್ವಾ ನಿಮ್ಗೆ?
ಹಾಗೆ ತುಮಕೂರು ಮಹಾನಗರ ಪಾಲಿಕೆಯವರು ನಾವು ಕುಡಿಲಿಕ್ಕೆ ಬಳಸಲಿಕ್ಕೆ ನೀರು ಕೇಳ್ದೋ, ಅದಕ್ಕೆ ಅವರು ಕುಡಿಯಕ್ಕೆ ನೀರು ಸಹ ಕೊಟ್ಟಿಲ್ಲ. ಇಲ್ಲಿ ಬೆಳಿಗ್ಗೆ ಎದ್ದು ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಿಸ್ತಿದ್ರು ಪಾಪ ಪೌರ ಕಾರ್ಮಿಕರ ಜೊತೆಗೆ. ಅವ್ರಿಗೂ ಹೇಳಿ ಇಲ್ಲಿ ಸ್ವಚ್ಛತೆನೂ ಮಾಡಿಸಿಲ್ಲ ನಮ್ಗೆ. ಮಾಡಿಸಿದ್ರೇನ್ರಪ್ಪ?
ಮಾಡ್ತಿಲ್ಲ. ನಾವು ನಮ್ ಕಾರ್ಯ ನಾವ್ ಎಲ್ಲಿರ್ತೀವಿ ಅಲ್ಲಿ ಸ್ವಚ್ಛವಾಗಿರ್ಬೇಕು ಅಂತ ನಮ್ ಕಾರ್ಯನ ನಾವೇ ಮಾಡ್ಕೊಂಡಿದೀವಿ, ನಾವೇ ಗುಡ್ಸ್ಕೊಂತ ಇದೀವಿ. ನೀರು ಸಮೇತ ಇಲ್ಲ ಸರ್, ನಾವ್ ಕ್ಯಾನಲ್ ತರಿಸಿ ನಾವ್ ಯೂಸ್ ಮಾಡ್ಕೊಂತ ಇದೀವಿ. ಆ ನೀರ್ ಕೊಡಕ್ಕೂ ಅವ್ರಿಗೆ ಆಗ್ತಾ ಇಲ್ಲ ಅಂದ್ಮೇಲೆ ಹೆಣ್ಮಕ್ಳು ಇದ್ದಾವೆ, ಮಕ್ಳು ಮರಿ ಇದಾರೆ, ದಿನನಿತ್ಯದ ಕೆಲಸ ಕಾರ್ಯ ಮಾಡ್ಕೊಬೇಕು ಅವ್ರು. ಅವ್ರಿಗೆ ಗೊತ್ತಾಗಲ್ವಾ ಸರ್? ಅವ್ರಂತೂ AC room ಅಲ್ಲಿ ಮಲಗಿರ್ತಾರೆ, ಅವ್ರಿಗೆ ಆ ಅನುಭವ ಆಗಲ್ಲ. ಯಾಕೆ ಅಂದ್ರೆ BBMP ಕಡೆಯಿಂದ ಟ್ಯಾಂಕ್ ಕಟ್ಲೆ ನೀರ್ ಹೋಗ್ತಾ ಇರುತ್ತೆ ಮನೆಗೆ. ಆ ನೀರಿನ ಏನು ಸಮಸ್ಯೆ ಅಂತ ಅವ್ರಿಗೆ ಗೊತ್ತಿದ್ರೆ ಇಲ್ಲಿಗೆ ಬಂದು ಅವ್ರ ಬಗೆಹರಿಸಿರೋರು.
ಅಲ್ಲ ಸ್ವಾಮಿ, ನಮ್ಮ ಟ್ಯಾಕ್ಸ್ ಅಲ್ಲಿ ಸಂಬಳ ತಗೊಂಡವ್ರು ನೀವು, ನಮ್ಮ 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 ಭೂಮಿಯಲ್ಲಿ ನೀರು ಕುಡಿತಾ ಇರೋದು ನೀವು. ನೀವು ಕಳ್ಳರು. ನಾವು ಕುಡಿಯೋಕೆ ನೀರು ಕೊಡ್ರಿ ಫಸ್ಟ್, ಕುಡಿಯೋಕೆ ನೀರು ಕೊಡಿ ಫಸ್ಟ್. ಜನಸಾಮಾನ್ಯರನ್ನ ಉಳಿಸ್ಕೊಳ್ಳೋ ನೋಡ್ಕೊಳ್ಳಿ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ನಾವು ಕೊಡೋ ಟ್ಯಾಕ್ಸ್ ಅಲ್ಲಿ ನೀವು ಸಂಬಳ ತಗೊಂತ ಇರೋದು. ನಾವು ಕೊಡೋ ದುಡಿಮೆಯಲ್ಲಿ ಒಂದೊಂದು ರೂಪಾಯಿ ಒಬ್ಬೊಬ್ಬ ಮನುಷ್ಯನ ಬಿದ್ದಿದೆ. ಅದ್ರಲ್ಲಿ ನಮ್ಮಿಂದ ನೀವು ಸಂಬಳ ತಗೊಂತ ಇರೋದು. ಫಸ್ಟ್ ಸಾರ್ವಜನಿಕರು ನೀರು ಕೊಡೋದು ಫಸ್ಟ್ ಕಲ್ತ್ಕೊಳ್ಳಿ. ಆ ನಗರಸಭೆಯಲ್ಲಿ ಇದ್ರಲ್ಲ ನೀವು ಎಸಿ ರೂಮಲ್ಲಿ, ಇಲ್ಲಿ ಬಂದು ಬಿಸಿಲಲ್ಲಿ ಒಂದು ಗಂಟೆ ಕೂಗೊಳ್ಳಿ ಸಾಕು. ನೀವು ಒಂದು ಗಂಟೆ ಕೂಗೊಳ್ಳಿ, ನಿಮ್ಮ ಇದು ಏನಂತ ಗೊತ್ತಾಗುತ್ತೆ. ನಮ್ಮ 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 ದುಡಿಮೆಯಲ್ಲಿ ನೀವು ಸಂಬಳ ತಗೊಂಡು ನಮ್ಮ ಇದ್ರಲ್ಲಿ ನೀವು ಜೀವನ ಮಾಡ್ತಾ ಇರೋದು, ನಿಮ್ಮ ಇದ್ರಲ್ಲಿ ನಾವು ಜೀವನ ಮಾಡ್ತಾ ಇಲ್ಲ. ಇಲ್ಲಿ ನಾವು ಬೆವರು ದುಡ್ಡು ದುಡ್ಡು ದುಡ್ಡಲ್ಲಿ ನೀವು ಸಂಬಳ ತಗೊಂತಾ ಇರೋದು, ನಮ್ಮ ಟ್ಯಾಕ್ಸ್ ರೂಪದಲ್ಲಿ ನೀವು ಸಂಬಳ ತಗೊಂತಾ ಇರೋದು. ಜನ ಬಡವರು ಸಾಯ್ತಾ ಇದ್ರಲ್ರಿ ಬಿಸ್ಲಾಕೊಂಡು, ಇಷ್ಟು ಜನ ಬಿಸ್ಲಾಕೊಂಡು ಸಾಯ್ತಾರಲ್ಲ, ಅವ್ರಿಗೆ ಒಂದು ಟ್ಯಾಂಕರ್ ನೀರು ಬಿಡ್ಸೋಣ ನಿಮ್ಮ ಗೌರ್ಮೆಂಟ್ಗೆ ಇಲ್ಲ ಅಂದ್ಮೇಲೆ ಯಾತಕ್ರಿ ನಿಮ್ಮ ಇದು ಸರ್ಕಾರ?
ಅವ್ರ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ಅವರೆಲ್ಲ ಹೊರ್ಸ್ಕೊಂಡ್ ಕೂತ್ಕೊಳ್ಳೋ ಅಧಿಕಾರಿಗಳವ್ರು.
ನಿಮ್ಗೇನ ಮಾನ ಮರ್ಯಾದೆ ಇದ್ದಿದ್ರೆ ಇಷ್ಟು ಜನ ಇಲ್ಲಿ ಕೊಟ್ಟು ಸಾಯ್ತಾ ಇದ್ರಲ್ಲ, ಇಷ್ಟು ಜನ ಬಡ ಮಕ್ಕಳು, ಹೆಣ್ಮಕ್ಳು, ಎಲ್ಲ ಸಣ್ಣ ಮಕ್ಕಳು ಸಾಯ್ತಾ ಇದ್ರಲ್ಲ, ಒಂದು ಟ್ಯಾಂಕರ್ ನೀರು ಬಿಡ್ಸೋಣ ಅಂತ ನಿಮ್ಗೆ ಇಲ್ವಲ್ಲ? ನಿಮ್ಗೆ ನಿಮ್ಮ ಮನುಷ್ಯತ್ವ ಐತೆ ನಿಮ್ಗೆ? ಅಲ್ಲ, ನಿಮ್ಮ ಮನುಷ್ಯತ್ವ ಐತೆ ಹೇಳಿ ನಿಮ್ಗೆ? ನಿಮ್ಗೆ ಒಂದು ಟ್ಯಾಂಕರ್ ನೀರು ಬಿಡ್ಸಕ್ಕೆ ಆಗ್ತಿಲ್ಲ ಅಂದ್ಮೇಲೆ ಇನ್ಯಾತಕ್ಕೆ ಐತ್ರಿ ಸರ್ಕಾರದಲ್ಲಿ ಅಧಿಕಾರಿಗಳಾಗಿ ಅಂತ ಇನ್ಯಾತಕ್ಕಿದ್ದಾರೆ ನೀವಿಲ್ಲಿ?
ಅದೆಲ್ಲ.
ಇಲ್ಲೇ ನಾನು ನಿನ್ನೆ ಕಂಪ್ಲೇಂಟ್ ಮಾಡಿದೆ, ಇಲ್ಲಿ ಬಿಟ್ಟು ತುಂಬ ಹೋಗ್ಬಿಟ್ಟಿದೆ ಅಂತ ಹೇಳಿ. ಬಿಟ್ಟು ತುಂಬ ಹೋಗ್ಬಿಟ್ಟಿದೆ, ಇಲ್ಲಿ ತುಂಬ ಹರಿತಾ ಇದೆ, ಗಬ್ಬನಾಥ ಹೊಡಿತಾ ಇದೆ, ಬಂದು ತಕೊಂಡೋಗಿ ಸ್ವಾಮಿ ಅಂತ ಹೇಳ್ದೋ. ಇಂತವರೆಗೂ ಸಹ ಯಾರು ಇಲ್ಲಿ ಕುತ್ಕೊಳಕ್ ಆಗ್ತಾ ಇತ್ತ ಮುಷ್ಟಿ ಇಟ್ಕೊಂಡು?
ಕುತ್ಕೊಳ್ಳಕ್ಕೆ ಆಗ್ತಾ ಇಲ್ಲ ಸರ್. ಅವ್ರಾಗಿದ್ದಿದ್ರೆ ಒಂದು ಕ್ಷಣ ಅಲ್ಲ, ನಿಂತು ಸಮೇತ ಯೋಚನೆ ಮಾಡ್ತಾ ಇರ್ಲಿಲ್ಲ. ಅಷ್ಟು ಟೈಮ್ ಅಷ್ಟು ಬೇಗ ಮುಚ್ಚಿಸಿರೋರು. ಯಾಕೆಂದ್ರೆ ಇಲ್ಲಿ ಕೂತಿರೋರು ಬೀದಿಲಿ ಬಡ ಜನರು, ರೈತರು, ನಿರ್ಗತಿಕರು. ಹಂಗಾಗಿ ಅವ್ರ ಕಣ್ಣಿಗೆ ಏನು ಕಾಣಿಸ್ತಾನೆ ಇಲ್ಲ. ಯಾಕೆ ಅಂದ್ರೆ ಎಲ್ಲಾರ ಕೂತ್ಕೊಳ್ಳಿ, ಎಲ್ಲಾರ ಎದ್ದೊಳ್ಳಿ, ಅವ್ರಿಗೇನಾಗ್ಬೇಕು ಸರ್? ಅವ್ರ AC ರೂಮಲ್ಲಿ ಮಲಗಿರ್ತಾರಲ್ಲ ಬೆಡ್ ಹಾಕೊಂಡು, ಅವ್ರಿಗೆ ಆ ನೋವು, ಆ ಸಂಕಟ, ವಾಸನೆ ಏನು ಅಂತ ಅವ್ರಿಗೆ ಗೊತ್ತಾದ್ರಲ್ವೇ ಸರ್ ಗೊತ್ತಾಗೋದು ಆ ನೋವೇನು ಅಂತ? ಅದು ಅವ್ರಿಗೆ ತಿಳಿತಾನೆ ಇಲ್ಲ.
ಕೂಡಲೇ ಮಹಾನಗರ ಪಾಲಿಕೆಯವರು ಇದನ್ನ ಸೆಪ್ಟಿಕ್ ಟ್ಯಾಂಕ್ ಕಳಿಸಿ ಸ್ವಚ್ಛ ಮಾಡಿಸ್ಬೇಕು ಅಂತೇಳಿ ಕೇಳ್ಕೊಂತ ಇದ್ದೀವಿ. ಸ್ವಾಮಿ, ನೀವು ಯೋಗ್ಯರಾದ್ರೆ ಮಾಡಿಸಿ, ಅಯೋಗ್ಯರಾದ್ರೆ ಮಾಡಿಸ್ಬೇಡಿ ಸ್ವಾಮಿ. ನಾವೇನ್ ನಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದೀವಿ. ಇಲ್ಲಿ ಹೋರಾಟ ಮಾಡೋಕೆ ಸುಸಜ್ಜಿತವಾದ ಒಂದು ವೇದಿಕೆ ಇಲ್ಲ ಏನ್ ಸ್ವಾಮಿ? ಇಲ್ಲಿ ಹೋರಾಟ ಮಾಡೋದಕ್ಕೆ ಸುಸಜ್ಜಿತವಾದ ಒಂದು ವೇದಿಕೆ ಇಲ್ಲ. ಏನ್ ಮಾಡ್ಬೇಕು ಸ್ವಾಮಿ ನಿಮ್ಗೆ? ನಾವೇನ್ ಇವತ್ತಿಂದ ಬಂದು ಹೋರಾಟಕ್ಕೆ ಬಂದು ಕುಂತಿಲ್ಲ ಸ್ವಾಮಿ. ಸುಮಾರು ದಿನಗಳಿಂದಲೂ ನಾವು ಧರಣಿಯನ್ನ ಮಾಡ್ಕೊಂಡೇ ಬಂದಿದ್ದೀವಿ. ಹಾಗಾಗಿ ಜಡ್ಗಟ್ಟಿರೋ ಈ ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಗಳಿಗೆ ತಮಟೆ ತಮಟೆ ಹೊಡೆದು ಎಚ್ಚರದ ಗಂಟೆಯನ್ನ ಕೊಡ್ತಾನೆ ಬಂದಿದ್ದೀವಿ. ಹಾಗಾಗಿ ಈ ನೊಂದ ಬಡ ಕುಟುಂಬಗಳಿಗೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಇವ್ರನ್ನ ಸಮಸ್ಯೆಗಳನ್ನ ಬಗೆಹರಿಸಿ, ಇಲ್ಲದೆ ಹೋದ್ರೆ ಇಲ್ಲೇ ಪ್ರಾಣ ಹೋದ್ರೂ ಸಹ ನಾವು ಈ ಅಹೋರಾತ್ರಿ ಧರಣಿಯನ್ನ ಕೈ ಬಿಡಲ್ಲ ಅಂತೇಳಿ ಈ ಮೂಲಕ ತಿಳಿಯಪಡಿಸ್ತೀನಿ. ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ, ಎಚ್.ಎಸ್. ದೊರೆಸ್ವಾಮಿ ಅವರಿಗೆ, ಎಚ್.ಎಸ್. ದೊರೆಸ್ವಾಮಿ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಭೂಮಿ ವಸತಿ ಕೊಡದ ಜಿಲ್ಲಾಡಳಿತ ಕೇಳಿ ಧಿಕ್ಕಾರ, ಭೂಮಿ ವಸತಿ ಕೊಡದ ತಾಲೂಕು ಆಡಳಿತ ಕೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಾವು ಈ 6 ದಿನ ಅಲ್ಲ, 6 ವರ್ಷ ಆದ್ರೂ ಸಹ ಇಲ್ಲಿ ಎದ್ದೇಳಲ್ಲ ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಮತ್ತೊಂದ್ಸರಿ ಚೇರ್ ಅಲ್ಲಾಡೋವರೆಗೂ ಕೂಗಿ ಒಂದ್ಸತಿ ನೋಡೋಣ, ಹೆಂಗ್ ಕೂಗ್ತೀರಾ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು.